ವಾರ್ತಾಲಹರಿ ಸುದ್ದಿ ಚಾನೆಲ್ಗೆ ಸ್ವಾಗತ. ನಾನು ರಾಜೇಶ್ವರಿ. ಸಾಹಿತಿಗಳು ಅಕ್ಷರಗಳ ಮೂಲಕ ಸಮಾಜಕ್ಕೆ ದಿಕ್ಕು ತೋರಿಸುವ ಚಿಂತಕರಾಗಿದ್ದಾರೆ. ಅವರು ಜನರ ಬದುಕಿನ ನೋವು, ನಲಿವು, ಆಶೆ, ನಿರಾಶೆಗಳನ್ನು ಸಾಹಿತ್ಯದಲ್ಲಿ ಜೀವಂತವಾಗಿ ಚಿತ್ರಿಸುತ್ತಾರೆ. ಅವರ ಸಾಹಿತ್ಯವು ಕೇವಲ ಮನರಂಜನೆಯಲ್ಲ, ಚಿಂತನೆಗೆ ಪ್ರೇರಣೆ ನೀಡುವ ಶಕ್ತಿಯಾಗಿದೆ. ಕಾಲ ಮತ್ತು ಸಂಸ್ಕೃತಿಯನ್ನು ಉಳಿಸುವಲ್ಲಿ ಸಾಹಿತಿಗಳು ಪಾತ್ರ ಅತ್ಯಂತ ಮಹತ್ವದ್ದು. ಸಮಾಜದಲ್ಲಿರುವ ಅಸಮಾನತೆ, ಅನ್ಯಾಯಗಳು ಇದರ ವಿರುದ್ಧ ತಮ್ಮ ಸಾಹಿತ್ಯದ ಮೂಲಕ ಧ್ವನಿ ಎತ್ತುವವರು ಸಾಹಿತಿಗಳು. ಅವರ ಬರವಣಿಗೆ ಓದುಗರ ಮನಸ್ಸನ್ನು ಸ್ಪರ್ಶಿಸಿ ಬದುಕಿಗೆ ಹೊಸ ದೃಷ್ಟಿಕೋನ ನೀಡುತ್ತದೆ. ಹಾಗಾಗಿ ಸಾಹಿತಿಗಳು ಸಮಾಜದ ದಾರಿದೀಪಗಳಾಗಿ ಮುಂದಿನ ಪೀಳಿಗೆಗೆ ಮೌಲ್ಯಮಯ ಚಿಂತನೆಗಳನ್ನು ನೀಡುವ ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಅಂತಹ ವ್ಯಕ್ತಿಗಳಲ್ಲಿ ಡಾಕ್ಟರ್ ರಾಜೇಂದ್ರ ಟಿ. ಎಲ್. ತಲ್ಲೂರು ಅವರು ಕೂಡ ಒಬ್ಬರು. ಇವರು ದಿನಾಂಕ 27-12-2025ರಂದು ತಮಿಳುನಾಡಿನಲ್ಲಿ ಅಮೆರಿಕನ್ ವಿಸ್ಡಮ್ ಫೇಸ್ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ರಾಜೇಂದ್ರ ಟಿ. ಎಲ್. ತಲ್ಲೂರು ಇವರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನು ಗುರುತಿಸಿ 2025ರ ಸಾಲಿನ ಗೌರವ ಡಾಕ್ಟರೇಟ್ ಪದವಿಯನ್ನು ವಿಶ್ವವಿದ್ಯಾಲಯದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಪ್ರದಾನ ಮಾಡಲಾಯಿತು. ಶ್ರೀಯುತರು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ತಲ್ಲೂರು ಗ್ರಾಮದ ಡಾಕ್ಟರ್ ರಾಜೇಂದ್ರ ಟಿ. ಎಲ್. ತಲ್ಲೂರು ಸಾಹಿತ್ಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಛಾಪು ಮೂಡಿಸಿದ್ದಾರೆ. ಇವರು ಅನೇಕ ಕವಿಗೋಷ್ಠಿ, ಉಪನ್ಯಾಸಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ ಮತ್ತು ಇತ್ತೀಚೆಗೆ ಬಿಡುಗಡೆಯಾದ ಕರ್ನಾಟಕ ನಕ್ಷತ್ರಗಳು ಪುಸ್ತಕದಲ್ಲಿ ಸಾಧಕರ ಸಂಕಲನದ ಪಟ್ಟಿಯಲ್ಲಿ ಇವರು ಕೂಡ ಗುರುತಿಸಿಕೊಂಡಿದ್ದಾರೆ. ಶ್ರೀಯುತರು ಸದಾ ಕ್ರಿಯಾಶೀಲರಾಗಿದ್ದು ಇವರಿಗೆ ಇದುವರೆಗೂ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಇವರು 2021ರಲ್ಲಿ ತಮಿಳುನಾಡಿನ ಏಷ್ಯನ್ ಇಂಟರ್ನ್ಯಾಷನಲ್ ಕಲ್ಚರ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಅವಾರ್ಡ್, 2022ರಲ್ಲಿ ಡಾಕ್ಟರ್ ಆಫ್ ಫಿಲಾಸಫಿ ಅವಾರ್ಡ್ ಹಾಗೂ ವಿಶ್ವ ದಾಖಲೆ ಪ್ರಮಾಣ ಪತ್ರಗಳಾದ India Book of World Record, Reality Book of World Record, Asian World Book of Record, World Press Book of Record ದಾಖಲೆಯನ್ನು ಸಹ ಮಾಡಿದ್ದಾರೆ. ಇದರ ಜೊತೆಗೆ ಪುಸ್ತಕಗಳಾದ ಕಾವ್ಯೋತ್ಸವ, ಕುಂದಕಾವ್ಯ ಭಾಗ 1 ಮತ್ತು ಸಾಧಕರ ಕವನ ಸಂಕಲನ ಎಂಬ ಪುಸ್ತಕಗಳಲ್ಲಿ ಇವರು ಕವನಗಳ ಮೂಲಕ ಗುರುತಿಸಿಕೊಂಡಿದ್ದಾರೆ. ಅನೇಕ ಸನ್ಮಾನಗಳು ಇವರನ್ನು ಅರಸಿ ಬಂದಿವೆ. ಅನೇಕ ಸಂಘ ಸಂಸ್ಥೆಗಳಲ್ಲಿ ಸಂಘಟನಾತ್ಮಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಪ್ರತಿಭೆಯನ್ನು ಗುರುತಿಸಿ ಪ್ರದಾನ ಮಾಡಲಾಯಿತು ಎಂದು ವಿವಿ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ವಿಶಿಷ್ಟ ಸ್ಥಾನವನ್ನು ಹೊಂದಿರುವ ಈ ಸಾಹಿತಿ ಅಪಾರ ಪ್ರತಿಭೆ ಮತ್ತು ಅಕ್ಷರ ಸಾಧನೆಯ ಪ್ರತೀಕವಾಗಿದ್ದಾರೆ. ಸಾಹಿತ್ಯವನ್ನು ಕೇವಲ ಬರವಣಿಗೆಯ ಸಾಧನವಾಗಿ ಅಲ್ಲದೆ ಸಮಾಜದ ಚಿಂತನೆ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಶಕ್ತಿಯಾಗಿ ಅವರು ಬಳಸಿದ್ದಾರೆ. ತಮ್ಮ ಅಕ್ಷರಗಳ ಮೂಲಕ ಸಮಾಜದ ನೈಜ ಬದುಕು, ಸಾಮಾನ್ಯ ಜನರ ನೋವು ನಲಿವು, ಮಾನವೀಯ ಮೌಲ್ಯಗಳು ಹಾಗೂ ನಮ್ಮ ಸಾಂಸ್ಕೃತಿಕ ವೈಭವವನ್ನು ಓದುಗರ ಮನಸ್ಸಿಗೆ ಹತ್ತಿರವಾಗುವಂತೆ ಪರಿಚಯಿಸಿದ್ದಾರೆ. ಅವರ ಬರವಣಿಗೆಯಲ್ಲಿ ಸರಳತೆ, ಆಳವಾದ ಅರ್ಥ ಮತ್ತು ಭಾವನಾತ್ಮಕ ಸ್ಪರ್ಶ ಸ್ಪಷ್ಟವಾಗಿ ಕಾಣುತ್ತದೆ. ಕವನ, ಕತೆ, ಕಾದಂಬರಿ ಸೇರಿದಂತೆ ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಅವರು ತಮ್ಮದೇ ಆದ ವಿಶಿಷ್ಟ ಶೈಲಿಯನ್ನು ರೂಪಿಸಿಕೊಂಡಿದ್ದು, ಪ್ರತಿಯೊಂದು ಕೃತಿಯಲ್ಲಿಯೂ ಹೊಸತನ ಮತ್ತು ಸೃಜನಶೀಲತೆ ಕಂಡುಬರುತ್ತದೆ. ಅವರ ಕೃತಿಗಳು ಓದುಗರ ಚಿಂತನೆಗೆ ದಿಕ್ಕು ನೀಡುವ ಜೊತೆಗೆ ಸಮಾಜ ಸುಧಾರಣೆಗೆ ಪ್ರೇರಣೆಯಾಗಿವೆ. ಅವರ ಅಪಾರ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಅನೇಕ ಪ್ರತಿಷ್ಠಿತ ರಾಜ್ಯ ಮತ್ತು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಈ ಗೌರವಗಳು ಅವರಿಗೆ ನಿರಂತರ ಪರಿಶ್ರಮ, ನಿಷ್ಠೆ ಮತ್ತು ಸಾಹಿತ್ಯದ ಮೇಲಿನ ಅಪಾರ ಪ್ರೀತಿಗೆ ದೊರೆತ ಸಾರ್ಥಕ ಫಲವಾಗಿದೆ. ಅವರ ಅಕ್ಷರ ಸಾಧನೆ ನಿರಂತರವಾಗಿ ಮುಂದುವರೆದು ಇನ್ನೂ ಅನೇಕ ಶ್ರೇಷ್ಠ ಕೃತಿಗಳು ಸಮಾಜಕ್ಕೆ ದೊರಕಲಿ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಹೊಸ ಎತ್ತರಗಳನ್ನು ತಲುಪಲಿ ಹಾಗೂ ಅವರ ಬರವಣಿಗೆ ಮುಂದಿನ ಪೀಳಿಗೆಗೆ ಪ್ರೇರಣೆಯ ದೀಪವಾಗಲಿ. ಆರೋಗ್ಯ, ಶಕ್ತಿ ಮತ್ತು ಸೃಜನಶೀಲತೆಯೊಂದಿಗೆ ಅವರು ತಮ್ಮ ಸಾಹಿತ್ಯ ಸೇವೆಯನ್ನು ಮುಂದುವರೆಸಲಿ ಎಂಬುದು ನಮ್ಮೆಲ್ಲರ ಹಾರ್ದಿಕ ಆಶಯವಾಗಿದೆ. ಅವರ ಮುಂದಿನ ದಿನಗಳು ಇನ್ನೂ ಹೆಚ್ಚು ಸಾರ್ಥಕತೆ ಮತ್ತು ಸಾಧನೆಗಳಿಂದ ತುಂಬಿರಲಿ ಎಂದು ನಾವು ಹಾರೈಸುತ್ತೇವೆ. ಅವರ ಸಾಹಿತ್ಯ ಚಿಂತನೆ ಹೊಸ ಹೊಸ ವಿಚಾರಗಳನ್ನು ಸಮಾಜಕ್ಕೆ ನೀಡುತ್ತಾ ಓದುಗರ ಮನಸ್ಸನ್ನು ಇನ್ನಷ್ಟು ಆಳವಾಗಿ ಸ್ಪರ್ಶಿಸಲಿ. ಅವರು ಬರೆಯುವ ಪ್ರತಿಯೊಂದು ಕೃತಿಯು ಕನ್ನಡ ಸಾಹಿತ್ಯದ ಸಂಪತ್ತಾಗಿ ಉಳಿಯಲಿ ಹಾಗೂ ಯುವ ಬರಹಗಾರರಿಗೆ ಮಾರ್ಗದರ್ಶಕವಾಗಲಿ. ಸದಾ ಉತ್ತಮ ಆರೋಗ್ಯ, ಮನಸ್ಸಿನ ಶಾಂತಿ ಮತ್ತು ಸೃಜನಶೀಲ ಉತ್ಸಾಹ ಅವರ ಜೊತೆಯಾಗಿರಲಿ. ಭವಿಷ್ಯದಲ್ಲಿ ಅವರು ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಮತ್ತು ಗೌರವಗಳನ್ನು ಪಡೆದು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮ ಹೆಸರು ಇನ್ನಷ್ಟು ಪ್ರಕಾಶಮಾನವಾಗಿರಿಸಲಿ ಎಂಬುದು ನಮ್ಮೆಲ್ಲರ ಹಾರ್ದಿಕ ಶುಭ ಹಾರೈಕೆಗಳು. ಧನ್ಯವಾದಗಳು.